ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಈ ವ್ಲಾಗಿಗೆ ಎಲ್ರಿಗೂ welcome. ನನ್ನ ಮಗಳಿಗೆ 2 ತಿಂಗಳು ಕಂಪ್ಲೀಟ್ ಆಗಿದೆ. ಸೊ ಅದ್ರದ್ದು ಒಂದು ಫೋಟೋಶೂಟ್ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಕಂಪ್ಲೀಟ್ ಆಗಿ 1 ವೀಕ್ ಆಗೋಗಿದೆ. ಇವಾಗ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮಮ್ಮ ಟೀಚರು, ಸ್ಕೂಲ್ಗೆ ಹೋಗ್ತಿರ್ತಾರೆ. ಇನ್ನು ಮನು ಕೂಡ ಬಿಸ್ನೆಸ್ ಮಾಡ್ತಿರ್ತಾನೆ. ನಾನು ನಮ್ಮ ಆಂಟಿ ಮಗುನ ನೋಡಿಕೊಂಡು ಸ್ವಲ್ಪ ಮನೆ ಕೆಲಸ ಮಾಡೋದ್ರಲ್ಲೇ ಟೈಮ್ ಆಗೋಗುತ್ತೆ. ಸೊ ಹಾಗಾಗಿ ಇವತ್ತು ನಮಗೆ ಟೈಮ್ ಕೂಡ ಬಂದಿದೆ. ಇವತ್ತು ನಮ್ಮ ಪಾಪುದು 2ನೇ ತಿಂಗಳದು ಫೋಟೋಶೂಟ್ ಮಾಡ್ತೀವಿ. ಅದು ಹೇಗಾಗುತ್ತೆ ಅನ್ನೋದನ್ನ ನೋಡಿ. ಒಂದು 2-3 ಥಾಟ್ ಇದೆ ಹಿಂಗೆ ಹಿಂಗೆ ಮಾಡೋಣ ಅಂತ. ಬಟ್ ಯಾವುದು ಸಕ್ಸಸ್ ಆಗುತ್ತೆ ಅದನ್ನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತೀನಿ. ಹಾಗೆ ವಿಡಿಯೋನ ಫುಲ್ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಪಾಪು ಸ್ವಲ್ಪ ಅಳೋದಕ್ಕೆ ಶುರು ಮಾಡಿದ್ರೆ ಸಾಕು, ಮನು ಪಾಪುನ ಎತ್ಕೊಂಡು ಸಮಾಧಾನ ಮಾಡ್ತಾ ಇರ್ತಾನೆ. ಸೊ ನನ್ಗೆ ಅಲ್ಲೊಂದು ಸ್ವಲ್ಪ ಟೈಮ್ ಸೇವ್ ಆಗುತ್ತೆ.
ಮಮ್ಮಿ, ಡ್ಯೂಟಿಗೆ ರಜಾ ಹಾಕೋ ಚಾನ್ಸ್ ಐತಾ?
ಇಲ್ಲ, ಆಗಲ್ಲಮ್ಮ, ಹೋಗ್ತಾ ಇದ್ದೀವಿ, ಬರ್ತೀವಿ, ಬಾಯ್.
Okay, bye
ಬಾಯ್.
bye bye bye. ಸಂಜೆ ಮನು ನೀನು ಬರೋ ಅಷ್ಟರೊಳಗೆ ರೆಡಿ ಇರುತ್ತೆ ಫೋಟೋಶೂಟ್.
ಮಮ್ಮಿ ಮತ್ತು ಮನು ಹೋದ್ಮೇಲೆ ನಾನು ಮತ್ತು ನಮ್ಮ ಆಂಟಿ ಇಬ್ಬರೇ ಇರ್ತೀವಿ. ನಮ್ಮ ಪಾಪುಗೆ ಫೀಡಿಂಗ್ ಆದಮೇಲೆ ಲಾಲಿ ಹಾಡನ್ನ ಆಡಬೇಕು, ಬಟ್ ನನಗೆ ಬರಲ್ಲ. ಏನೋ ಒಂದು ಹೇಳ್ತಾ ಇರ್ತೀನಿ, ಪಾಪ ಅದನ್ನೇ ಕೇಳ್ಕೊಂಡು ಹಾಗೆ ಮಲಗ್ತಾಳೆ. ಲಾಲಿ ಹಾಡು ಆಡಲಿಲ್ಲ ಅಂದರೆ ಎಷ್ಟೊತ್ತಾದರೂ ಮಲಗೋದೇ ಇಲ್ಲ, ಹಾಗೆ ಹಠ ಮಾಡೋಕ್ಕೆ ಶುರು ಮಾಡಿಬಿಡ್ತಾಳೆ.
ದೂರಿ ನನ್ನಮ್ಮ ದೂರಿ.
ಪಾಪುಗೆ ಸಮಾಧಾನ ಮಾಡೋ ಅಷ್ಟರೊಳಗೆ ರಮ್ಯಾ ಅಕ್ಕ ಬಂದರು. ಇವ್ರು ನನ್ನ ಫ್ರೆಂಡು, ಪಾಪುನ ನೋಡೋದಕ್ಕೆ ಅಂತ ಬಂದಿದ್ರು. ನಾರ್ಮಲ್ ಆಗಿ ನನ್ನ ಮಗಳು ಯಾರ ತೊಡೆ ಮೇಲೂ ಅಷ್ಟು ಚೆನ್ನಾಗಿ ಮಲ್ಕೊಳ್ಳೋದಿಲ್ಲ. ರಮ್ಯಕ್ಕ ಏನು ಮ್ಯಾಜಿಕ್ ಮಾಡಿದಾರೋ ಏನೋ ಗೊತ್ತಿಲ್ಲ, ಅವ್ರ ತೊಡೆ ಮೇಲೆ ಸಲೀಸಾಗಿ ಮಲ್ಕೊಂಡ್ಬಿಟ್ಲು.
ಅಕ್ಕ, ರೆಪ್ಪೆ ಉದ್ದ ಐತಕ್ಕೋ.
ಹೌದಾ?
ಹಾಂ, ನೀವು ಉದ್ದ ಇಲ್ಲ ಅಂತೀರ, ತುಂಬ ಉದ್ದ ಇದೆ.
ನಿಮ್ಮ ಲೋಚು ಥರ ಬಂದರೆ ಚಂದ.
ಬರುತ್ತೆ ಬರುತ್ತೆ ನೋಡಿ, ಎಷ್ಟು ಉದ್ದ ಐತೆ ಈಗಲೇ.
ಶಣ್ಣುಮ್ಮ, ನಾಮಕರಣಕ್ಕೆ ನೀವೇ ಐಲೈನರ್ ಹಾಕಿ ಆಂಟಿ ಅಂತೇಳಿ.
ಪಾಪ, ಚಿಕ್ಕ ಕಣ್ಣು. ಮಿಸ್ ಮಾಡ್ಕೊಂಡ್ರೆ ನಾವು ಡೈಲಿ ಮಿಸ್ ಮಾಡ್ಕೊತೀವಿ. ನಾವು ಡೈಲಿ ವೆರೈಟಿ ವೆರೈಟಿ ಹಾಕೋತೀವಿ.
ಅದೊಂದು ಹೇಳ್ತಾರಲ್ಲಕ್ಕ, ದೃಷ್ಟಿಗೆ.
ಕಾಲಿಂದ ನೋಡ್ರಿ, ಒಂದು ಕಾಲ್ಗಿದೆ, ಒಂದು ಕಾಲ್ಗಿಲ್ಲ. ಹೆಂಗೆ ನಾವು?
ಅದು ಹಾಕ್ತಾರೆ ಈಗ ಇಲ್ಲೆಲ್ಲ ಉಟ್ಟೈತೆ.
ಇದು ದೃಷ್ಟಿಗೆ ಹೇಳ್ತಾರಲ್ಲಕ್ಕ, ಬಟ್ಟೆ ಎಲ್ಲ ಸರಿಯಾಗಿ ಇಡಬಾರ್ದು, ಬಟ್ಟೆ ಎಲ್ಲ ಚಂದ ಚಂದ ಬಟ್ಟೆ ಹಾಕ್ಬಾರ್ದು
ಹಾಂ,
ಚೆನ್ನಾಗಿರ್ಬಾರ್ದು.
ಅಂತ.
ಆಗ್ಬಾರ್ದಂತ.
ಅದಕ್ಕೆ ಅದೊಂದು ಕಲರ್ ಇದೊಂದು ಕಲರ್ ನಮ್ಮ ಶಣ್ಣುದು.
ನಿದ್ದೆ ಬರ್ತೈತೆ.
ಎಷ್ಟು ಹೆಸರು ಅಮ್ಮು.
ಇವತ್ತು ಅಂದ್ಕೊಂಡಾಗೆ ಫೋಟೋಶೂಟ್ ಮಾಡೋಕ್ಕಾಗಲಿಲ್ಲ. ಕಾರಣ ನನ್ನ ಇನ್ನೊಬ್ಬರು ಫ್ರೆಂಡ್ ಹಾಸ್ಪಿಟಲ್ಗೆ ಹೋಗಬೇಕಿತ್ತು, ಹಾಗಾಗಿ.
ಈಗ ಈ ಫೋಟೋ ಹಿಂಗೆಲ್ಲ ಕವರ್ ಮಾಡಿ ಹಾರ್ಟಿಂದೆಲ್ಲ.
ನಾವು ಕೈಯಿಂದ ಕೆಳಕಿಕ್ಕಿ ಮುಖ ತೋರಿಸ್ತಾಳೆ ನೀಟಾಗಿ, ನೋಡ್ರಿ ನನ್ನ ಫೇಸು ಅಂತ.
ಅವ್ರ ಅಪ್ಪ ಒಬ್ರು ಪರ್ಮಿಷನ್ ಕೊಟ್ಟಿದ್ರೆ ನಾನು ಫೇಸ್ ರಿವೀಲ್ ಮಾಡ್ತಿದ್ದೆ. ನಿಮ್ಮ ಅಪ್ಪ ಕೊಟ್ಟಿಲ್ಲ ಪರ್ಮಿಷನ್ ಮೇಡಮು. ಚಿನ್ನ
ನಾಟಕ ನಾಟಕ.
ನಿದ್ದೆ ನಿದ್ದೆ
ಎಲೆ ಎಲೆ
ಸ್ನಾನಕ್ಕೆ ಹೋಗ್ಬೇಕಾಗತ್ತೆ ಅಂತ ನಾಟಕ.
ಎಲೆ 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 ಎಲೆ.
ನಿದ್ದೆ ನಿದ್ದೆ.
ಬೆಳಗ್ಗೆ ಅಕ್ಕ ಎಷ್ಟು ಚೆನ್ನಾಗಿ ಎದ್ದಿದ್ಲು.
ಹೋಗು ಪಾಪ.
D3 ವಿಟಮಿನ್ದು ಡ್ರಾಪ್ ಆಗಿ 2 ಡ್ರಾಪ್ ಕಹಿ ಆಯ್ತು, ಸ್ವೀಟ್ ಆಯ್ತು ಒಂದು ಗೊತ್ತಿಲ್ಲ ಟೇಸ್ಟು.
ಹ್ಞೂ.
ತುಟಿ ಓಪನ್ನೇ ಮಾಡ್ತಾ ಇಲ್ಲ.
ಪಾಪ
ಆಮೇಲೆ ನಮ್ಮಮ್ಮ ಬಂದು ಹಿಂಗೆ ಹಿಡ್ಕೊಂಡು ಹಾಕಿರೋದು ನಾವು.
ಪಾಪ.
ಅಮ್ಮು ಶಾರಿ ಅಮ್ಮು, ಸುಜಾತ ಆಂಟಿಯಿಂದ ನಿನ್ನ ಫೋಟೋ ಶೂಟ್ ಕ್ಯಾನ್ಸಲ್ ಆಗಿದೆ ಇವತ್ತು. ಚಿನ್ನು, ಶಣ್ಣುಮ.
ಇದ್ದಲ್ಲ ನಾವು ಇದ್ದಲ್ಲ.
ಆಯಿಲ್ ಮಸಾಜ್ ಮಾಡಬೇಕು, ನಿನ್ನೆ ಸ್ಕಿಪ್ ಆಗಿದೆ.
ಇದ್ದಲ್ಲ ನಾವು ಇದ್ದಲ್ಲ.
ಯಾಕೆ ನಿದ್ದೆ ಇವತ್ತು ಮಾಡ?
ಶಣ್ಣು, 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 ಶಣ್ಣು.
ನಿದ್ದೆ ಇಲ್ಲ ರಾತ್ರಿ ಎಲ್ಲ.
ಇಲ್ಲ ಆಂಟಿ, ಚೆನ್ನಾಗಿ ಮಲಗ್ತು ರಾತ್ರಿ ಎಲ್ಲ.
ರಾತ್ರಿ ಎಲ್ಲ ಚೆನ್ನಾಗಿ ಮಾಡ್ಕೊಂಡು.
ಒಂದೊಂದು ದಿನ ಒಂದೊಂದು ಥರ.
ನಾನು ನಿದ್ದೆನೆ.
ಒಂದಿನ ಮಲಗ್ತಾಳೆ, ಒಂದಿನ ಎದ್ದೇಳ್ತಾಳೆ, ಒಂದಿನ ಕಿರ್ಚ್ತಾಳೆ. ಅಕ್ಕ, ನಿನ್ನೆ ಜೋರಾಗಿ ಸೌಂಡ್ ಬಂದು ನಗ್ತು.
ಹೌದಾ?
ನಿನ್ನೆ ಯಾವಾಗ? ಸಾಯಂಕಾಲ.
ಜೋರಾಗಿ ನಕ್ತು.
ಅಂತ ಒಂಥರ, ಅಂದರೆ ಆ ಮಗು ವಾಯ್ಸ್ ಬರುತ್ತಲ್ಲ, ಅದ್ರಲ್ಲಿ ಒಂದ್ಸಲ ನಗ್ತು ಜೋರಾಗಿ.
ಎಲ್ಲಿ ಮನೇಲಿ ನಗು?
ಈ ಮನೆಗೆ ಬಂದಮೇಲೆ 2 ಟೈಮ್ಸ್ ಆ ಥರ ಮಾಡಿರೋದು.
ಎಲ್ಲಿ ಚಿನ್ನಮ್ಮನಾಗು, ನಾನು ನೋಡ್ತೀನಿ. ಆಹಾ ಅಂತ.
ಒಂಥರ ಈ ಮಕ್ಳದ್ದು ವಾಯ್ಸ್ ಬರುತ್ತಲ್ಲ, ಇದ್ರಲ್ಲಿ ನಕ್ಕಿದ್ದು.
ಹಾ,
ನನ್ನ ಅಮ್ಮನ ಕಾರ್ಯ ಅಷ್ಟರೊಳಗೆ ಕಪ್ಚುಪ್ ಆಗೋಯ್ತು.
ನೀವು ಮಾತ್ರ ನೋಡ್ಲಿ ಅಂತ. ಕಡ್ಲಿ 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 ಅಮ್ಮ.
ಶಣ್ಣು, ಶಣ್ಣುಮ್ಮ, ಯಾವಾಗ ನಿಮ್ಮ ಫೇಸ್ ರಿವೀಲ್ ಮಾಡೋದು ನಾನು? ಹಾಂ, ಸುಮಾರು ಜನ ಕೇಳ್ತವ್ರೆ ಫೇಸ್ ರಿವೀಲ್ ಮಾಡಿ ಅಕ್ಕ ಅಂತ.
ನೋಡ್ತಾರೆ ಡಿಂಪಲ್.
ಶಣ್ಣು ಶಣ್ಣು ಶಣ್ಣು, ನೀನು ಏನಾದರೂ ಬಡ್ಕೊ ಹೋಗಮ್ಮ.
ನೋಡ್ಬೇಕಾದ್ರೆ ಪೇಶಿಂದ ಹೋಗಿ.
ಯಾಕೋ ಕಣ್ಣು ಆ ಕಡೆ ಕಣ್ಣು ಹೆಂಗಾಯ್ತು.
ಫಸ್ಟ್ ಇರಲಿಲ್ಲ, ಇಷ್ಟಿಷ್ಟೇ ಇತ್ತು. ನೀವು ಹಾಸ್ಪಿಟಲ್ ಫೋಟೋ ನೋಡಬೇಕು, ಕಣ್ಣು ಇಷ್ಟಿಷ್ಟೇ ಕಣ್ಣು.
ಕತ್ರಿ ತಗೊಂಡು ಕಟ್ ಮಾಡ್ಬಿಡು, ಕಟ್ ಮಾಡಿ. ಕತ್ರಿ ತಗೊಂಡು ಕಟ್ ಕಟ್ ಕಟ್.
ನಮ್ಮ ಆಂಟಿ ಹೇಳೋರು, ಇದು ಏನು ಹಾಲಿಂದ ಬತ್ತಿ ಹಾಕ್ಬೇಕು ಇವಳಿಗೆ, ಕಣ್ಣು ಸಣ್ಣ ಇದ್ದಾವೆ ಅಂತ ಅನ್ನೋರು.
ಬತ್ತಿ ಹಾಕೊಂತ ಹೇಳ್ತಾರೆ, ನನಗೆ ಬೇಡ
ನನಗೆ ಭಯ ಆಗೋದು, ಎಲ್ಲ ಹಾಕ್ಬಿಡ್ತಾರೋ, ಅದೆಲ್ಲ ಹಾಕ್ಬಾರ್ದು ಅಂತಾರಲ್ಲ ಡಾಕ್ಟರ್ಗಳು.
ಬೇಡ.
ಆಮೇಲೆ ಬಂತು.
ಏನಕ್ಕೆ ಇದು ಇಷ್ಟು ದೊಡ್ಡದಾಗಿದೆ?
ಅದೇ ಜೋಲಿ ಅಂತೆ ಈಗ ಇಲ್ಲಿ ತಲೆ ಬರೋ ಥರ, ತಲೆ ಬೀಳದೆ ಇರೋ ಥರ.
ಕಟ್ ಮಾಡ್ಬೇಕೇನೋ.
ನನಗೆ ಇವಾಗ ಅವ್ನು ಮೇ ಬಿ ಅವ್ರು ಆರ್ಡ್ರ್ ಕೊಟ್ಟಿರೋರು ಕೊಟ್ರೇನೋ, ನನ್ನ ಮೀರುದ್ದ ಇದೆ ಇದು.
ಓ, ನಾನು ಮಲ್ಕೊಂಡು ತೂಗ್ಬೋದು.
ಮಲ್ಕೊಂಬಿಡ್ರಿ ನೀವು ಪಾಪ ಇಬ್ರು.
ಅಕ್ಕ, ಅವರು ಹಿಂಗೆ ಹಿಂಗೆ ಹಾಕೋದು ಅನ್ಕೋತಿ.
ಹಿಂಗೆ ಹಿಂಗೆ ಅನ್ಸುತ್ತೆ ಅಕ್ಕ, ಹಿಂಗೆ ಹಿಂಗೆ ಬಂದು ಇಲ್ಲಿ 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 ಕೊಂಕಿ ಕೊಟ್ರೆ.
ಹಾಂ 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 ಹಾಂ, ಮಧ್ಯದಲ್ಲಿ ಮಗು.
ಉದ್ದನೇ ಹಾಕೋದಲ್ವಾ?
ಇಲ್ಲಿ ಪಾಪ ಶಣ್ಣು, ಮನು ಮಾಮ ಹೊಲ್ಸಿರೋ ಜೋಲಿ ನೋಡಿ ನಿಮಗೆ. ನಾನು ನಿನ್ನಿಬ್ರು ಮಲ್ಕೊಂಬಿಡ್ಬೋದು ನಿದ್ದೆ ಬಂದಿಲ್ಲ ಅಂದರೆ. ಅದಕ್ಕೆ ಹಾಕ್ಬೋದು ಅಕ್ಕ, ಅದಕ್ಕೆ
ಹಾಕ್ಬೋದು, ಹೈಟ್ ಕಮ್ಮಿ ಬರುತ್ತೆ ಇದು.
ಇದೆ.
ಅಲ್ವಾ?
ಹಾಂ, ಅದೇ ಹೈಟ್ ಕಮ್ಮಿ ಇದೆ, ಮಂಚ ಐತಲ್ಲ.
ಸ್ವಲ್ಪ ಮೇಲ್ಗಡೆ ಹುಕ್ಕಿ ಇದು ವಿಂಡೋಗೆಲ್ಲ ಹಾಕಿ.
ಇಲ್ಲಿ ಇದು ಈ ಸೋಫಾ ತೆಗೆದ್ಬಿಟ್ಟು ಇಲ್ಲಿ ಹಾಕ್ಬೋದು ನೀವು.
ಇದ್ರೆ ಇದನ್ನ ಬಿಚ್ಚಿದ್ರೆ ಸರಾಗಲ್ಲ.
ಅದೇ ಮೇಲ್ಗಡೆ ಇದಕ್ಕೆ ಹಾಕಬೇಕು.
ಹ್ಞೂ ಹ್ಞೂ, ಚೆನ್ನಾಗಿ ಹೊಲ್ಸಿದ್ದಾರೆ.
ಗಟ್ಟಿ ಇದೆ ಅಕ್ಕ.
ಹ್ಞೂ, ಮಗು ಬಟ್ಟೆ.
ಹ್ಞೂ, ಪಾಪು ಒಂದು 2-3 ವರ್ಷ ಆದ್ರೂ ಏನು ಬೀಳಲ್ಲ, ಗಟ್ಟಿ ಹೋಗಿ. ಅದನ್ನ ನೋಡಿ ಎಲ್ಲ. ಯಾವುದಿದು? Angry bird. ಈಗಿರೋ ಕೋಪನೇ ಸಾಲದು ಅಂತ ಮತ್ತೆ ನಿಮ್ಮ ಮಾಮ ಆ್ಯಂಗ್ರಿ ಬರ್ಡ್ ಅಂತೆ. ಈಗ ನಮ್ಮ ಅಮ್ಮನ ಸ್ನಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ ಸ್ನಾನದಿಂದ ಬಂದಮೇಲೆ ಫೋಟೋಶೂಟ್ ಅಂದ್ಕೊಂಡಿದ್ದು ಈಗ ಫ್ಲಾಪ್ ಆಗಿದೆ. ನೆಕ್ಸ್ಟ್ ಅಂದರೆ ನಾಳೆ, ಇವತ್ತು ಶುಕ್ರವಾರ, ನಾಳೆ ಶನಿವಾರ, ನಾಳೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ರಮ್ಯಕ್ಕ, ಸುಜಾತಕ್ಕ ಇಬ್ಬರು ಫ್ರೀಯಾಗಿ ನಾಳೆ ಸಿಗ್ತಾರೆ. ಕಾವ್ಯಕ್ಕ ಡೌಟು, ಯಾಕೆಂದರೆ ಅವ್ರ ಮಗನಿಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ. ಅಮ್ಮ ಶನಮ್ಮ ಈಗ ಸ್ನಾನಕ್ಕೆ ಹೋಗಿ ಬಂದು ಆಮೇಲೆ ಸುಮಾರು ಜನ ಕೇಳಿರೋದೇನು ಅಂದರೆ ಬೇಬಿ ಪ್ರಾಡಕ್ಟ್ಸ್ ಬಗ್ಗೆ ಸ್ವಲ್ಪ ಹೇಳಿ ಅಂತ ಕೇಳಿದ್ದೀರಾ. ಡೆಫಿನೆಟ್ಲಿ ಅದು ನನ್ನ ಮಗಳು ಜೊತೆನೇ ವಿಡಿಯೋ ಮಾಡಬೇಕು, ಯಾಕೆಂದರೆ ಅವ್ರದ್ದೇ ಪ್ರಾಡಕ್ಟ್ಸ್ ಅಲ್ವಾ. ಹಾಗಾಗಿ ಆದಮೇಲೆ ಯಾವ ಆಯುರ್ವೇದಿಕ್ ಎಣ್ಣೆನ ಮಸಾಜ್ ಮಾಡ್ತಿದ್ದೀನಿ ಪ್ರತಿಯೊಂದೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ನಮ್ಮ ಮಗುನ ಸ್ನಾನಕ್ಕೆ ಕರ್ಕೊಂಡೋಗಿ ಆಮೇಲೆ ಚೆನ್ನಾಗಿ ಪೌಡ್ರೆಲ್ಲ ಹಾಕಿ ಬಟ್ಟಿಟ್ಟು ದೃಷ್ಟಿ ಆಗ್ದಂಗೆ ಮಲಗಿಸ್ಬಿಡೋದು ಅಷ್ಟೇ.
ಪಾಪುದು ಸ್ನಾನ ಎಲ್ಲ ಮುಗೀತು, ಚೆನ್ನಾಗಿ ಮಲ್ಕೊಂಡಿದ್ಲು. ಬಟ್ ನಮ್ಮ ಪಾಪು ಒಂದು ಸಲ ನಿದ್ದೆಯಿಂದ ಎದ್ರೆ ಮಲಗಿಸೋದು ದೊಡ್ಡ ಟಾಸ್ಕ್ ನನಗೆ. ಎಷ್ಟು ಮಲಗಿಸಿದ್ರು ಮಲಗಲ್ಲ ಅವಳು, ಕೈ ರೂಢಿ ಆಗ್ಬಿಟ್ಟಿದ್ದಾಳೆ ಅವಳು.
ಜೋ ಜೋ ಶಣ್ಣಮ್ಮ
ನಿನಗೆ ಗೊತ್ತಾ, ಜನರು ಒಂದೇ ಮಾತು ಹೇಳಿದ್ದಾರೆ, ಇವ್ರು ಒಳ್ಳೆ ಜನ, ಜಗಳ ಆಡಲ್ಲ ಅಂತ.
ಜೋ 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 ಜೋ.
ಇನ್ನು ಸುಮಾರು ಜನ ಕ್ವೆಶ್ಚನ್ ನನಗೆ ಬರ್ತಾ ಇರೋದು Instagram ಲ್ಲಿ, ನಿಮ್ಮ ಪಾಪು ಹುಟ್ಟಿದಾಗ ತುಟಿ ಕಪ್ಪುಗಿತ್ತಾ, ಅಂದರೆ ಬ್ರೌನಿಶ್ ಇತ್ತಾ ಅಂತ ಕೇಳ್ತಾರೆ. ಇಲ್ಲ, ಹಾಗೇನಿರಲಿಲ್ಲ, ನನ್ನ ಮಗಳಿಗೆ ಪಿಂಕಿಶೇ ಇತ್ತು. ಆ್ಯಂಡ್ ಈಗಲೂ ಕೂಡ ಅವಳ ಲಿಪ್ಸ್ ಪಿಂಕ್ ಆಗೇ ಇದೆ. ಆ್ಯಂಡ್ ನಾನು ಕೂಡ ಸುಮಾರು ರೀಲ್ಸ್ಗಳಲ್ಲಿ ನೋಡಿರ್ತೀನಿ, ಕೆಲವೊಂದು ಮಕ್ಕಳಿಗೆ ಬ್ರೌನಿಶ್ ಆಗಿ ಲಿಪ್ಸ್ ಇರುತ್ತೆ. ಬಟ್ ಅದು ಯಾಕೆ ಅಂತ ನಂಗೆ ರೀಸನ್ ಗೊತ್ತಿಲ್ಲ. ಬಟ್ ನಮ್ಮ ಕಡೆ ಹೇಳೋದೇನು ಅಂದರೆ, ಸಪೋಸ್ ಆ ಥರ ಏನಾದರೂ ಇತ್ತು ಅಂದರೆ, ಇಲ್ಲ ಕೆಲವೊಂದು ಮಕ್ಕಳಿಗೆ ಪಿಂಕಿಶ್ ಇದ್ರೂ ಕೂಡ ಹಾಲು ಕೊಡ್ತಾ ಕೊಡ್ತಾ ನಾವೇನಾದರೂ ಇಮಿಡಿಯೇಟ್ ಒಂದು ಬಟ್ಟೆಯಲ್ಲಿ ಮಗು ತುಟಿನ ಒರೆಸಿಲ್ಲ ಅಂತ ಅಂದರೆ ಅದು ಕಪ್ಪಾಗ್ತಾ ಬರುತ್ತೆ ಅಂತಾರೆ. ಸೊ ಆ ಥರ ಏನಾದರೂ ಆಯಿತು ಅಂದರೆ ನಮ್ಮ ಕಡೆ ಈ ದಾಳಿಂಬೆ ಹಣ್ಣಿಂದು ಹೂ ಬರುತ್ತಲ್ಲ, ಅದ್ರದ್ದು ದಳಗಳನ್ನ ತಗೊಂಡು ಮಗು ತುಟಿಗೆ ಉಜ್ತಾರೆ. ಬಟ್ ಅದೆಷ್ಟು ವರ್ಕ್ ಆಗುತ್ತೆ, ಆ ಥರ ಮಾಡ್ಬೋದಾ ಇಲ್ವಾ ನನಗೆ ಗೊತ್ತಿಲ್ಲ. ಬಟ್ ನಮ್ಮ ಪಾಪುಗೆ ಆ ಥರ ಏನು ಆಗಿರಲಿಲ್ಲ. ಆ್ಯಂಡ್ ಅವಳ ಲಿಪ್ಸು ಪಿಂಕ್ ಆಗಿದ್ರೂ ಕೂಡ ನಾನು ಯಾವಾಗಲೂ ಫೀಡಿಂಗ್ ಮಾಡಿದ ಇಮಿಡಿಯೇಟು ಒಂದು ವೈಟ್ ಕಾಟನ್ ಕ್ಲಾತ್ನ ತಗೊಂಡು ಅವಳ ಲಿಪ್ಸ್ನೆಲ್ಲ ಕ್ಲೀನ್ ಮಾಡ್ತಾನೆ ಇರ್ತೀನಿ. ಇನ್ನು ನೀವೆಲ್ಲರೂ ಕೇಳ್ಬೋದು, ಯಾಕೆ ಮಗುನ ಹಾಲಲ್ಲಿ ಮಲಗಿಸ್ತಾ ಇದ್ದೀರಾ, ರೂಮಲ್ಲಿ ಬೆಚ್ಚಗೆ ಮಲಗಿಸ್ಬೇಕಲ್ವಾ ಅಂತ. ರೀಸನ್ ಏನು ಅಂದರೆ, ನನ್ನ ಮಗಳು ರೂಮಲ್ಲಿ ಒಂದು ನಿಮಿಷನೂ ಮಲ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರ ನಾನು ಹಾಲಲ್ಲೇ ಮಲಗಿಸ್ತಿರ್ತೀನಿ. ಇನ್ನೊಂದು ರೀಸನ್ ಏನು ಅಂದರೆ, ನಮ್ಮಮ್ಮ ಡ್ಯೂಟಿಗೆ ಬೆಳಗ್ಗೆ ಹೋದರೆ ಸಂಜೆನೇ ಬರೋದು, ಮನು ಕೂಡ ಯಾವಾಗ ಬರ್ತಾನೆ ಅಂತ ಗೊತ್ತಿಲ್ಲ, ಇನ್ನೊಂದು ಸಂದೀಪ್ ಕೂಡ ಇರೋದಿಲ್ಲ. ಹಾಗಾಗಿ ಅವಳನ್ನ ನಾನು ಒಬ್ಬಳೇ ಮ್ಯಾನೇಜ್ ಮಾಡಬೇಕಾಗ್ತಿರುತ್ತೆ. ನಮ್ಮ ಆಂಟಿ ಪಾಪ ಅವ್ರ ಅಡುಗೆ ಕೆಲಸ ಅದು ಇದು ಅಂತ ನೋಡ್ಕೋತಿರ್ತಾರೆ. ಹಾಗಾಗಿ ಮಮ್ಮಿ ಬರೋವರೆಗೂ ಹಾಲಲ್ಲೇ ಅವಳನ್ನ ಆರಾಮ್ಸೆ ಮಲಗಿಸ್ತಾ ಇರ್ತೀನಿ.
ದೂರ್ ದೂರಿ ದೂರ್ ದೂರಿ ದೂರ್ ದೂರಿ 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 ಕಂದ, ಜೋ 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 ಕಂದಮ್ಮ, ದೂರಿ ದೂರಿ.
ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂದರೆ, ಬಾಣಂತಿಯರಿಗೆ ಅವ್ರ ಮನೇಲಿ ದೊಡ್ಡೋರು ಹೇಳಿರ್ತಾರೆ ಮಗುನ ಕೈ ರೂಢಿ ಮಾಡ್ಕೋಬೇಡಿ ಅಂತ. ಬಟ್ ನನಗೇನಾಗೋಗ್ಬಿಟ್ಟಿದೆ ಅಂದರೆ, ಈಗ ಬಾಣಂತಿ ಅಂತ ಅಂದರೆ ಡೆಫಿನೆಟ್ಲಿ ಅವ್ರ ಜೊತೆ ಒಬ್ರು ಇರಲೇಬೇಕು. ಯಾಕೆ ಅಂದರೆ ಅವರು ರೆಸ್ಟ್ ಮಾಡಬೇಕು, ಈ ಕಡೆ ಮಗುನೂ ಸಮಾಧಾನ ಮಾಡಬೇಕು. ನನಗೇನಾಗ್ತಿದೆ ಅಂದರೆ, ಪಾಪ ಮಮ್ಮಿ ಡ್ಯೂಟಿಗೆ ಹೋಗಲೇಬೇಕು, ಅವ್ರ ಪಾಪ ಎಷ್ಟು ಅಂತ ರಜಾ ಹಾಕೋಕ್ಕಾಗತ್ತೆ. ಗೌರ್ಮೆಂಟ್ ಕೆಲಸ ಆಗಿರೋದ್ರಿಂದ ಬೇಕಾದಾಗೆಲ್ಲ ರಜಾ ಹಾಕೋದಕ್ಕೂ ಆಗಲ್ಲ. ಅದಾದಮೇಲೆ ನನ್ನ ತಮ್ಮಂದು ಬಿಸ್ನೆಸ್ ಆಗಿರೋದ್ರಿಂದ ಅವನ ಆಚೆ ಹೋಗಲೇಬೇಕು. ಇನ್ನು ಸಂದೀಪ್ ರೈಟರ್ ಆಗಿರೋದ್ರಿಂದ ಅವ್ರ ಕೆಲಸ ಅವ್ರು ಅಟೆಂಡ್ ಮಾಡ್ತಾನೆ ಇರಬೇಕು. ಹಾಗಾಗಿ ಒಂದಷ್ಟು ಟೈಮ್ ಒಬ್ಬಳೇ ಪಾಪುನ ಮೇಂಟೈನ್ ಮಾಡಬೇಕಾಗ್ತಿರತ್ತೆ. ಅವಾಗ ಏನಾಗುತ್ತೆ, ಅದು ಅಳೋಕೆ ಶುರು ಮಾಡಿದಾಗ ನಾನು ಎತ್ಕೊಳ್ಳೇಬೇಕು, ಸಮಾಧಾನ ಮಾಡಲೇಬೇಕು. ಏನಾಗ್ಬಿಡುತ್ತೆ ಅಂದರೆ, ಅವಾಗ ನಮ್ಮ ಬಾಡಿ ಟೆಂಪರೇಚರ್ನ ಚೆನ್ನಾಗಿ ಕ್ಯಾಚ್ ಮಾಡ್ಕೋತವೆ ಮಕ್ಕಳು. ಅವ ಅಳ್ತಾಗೆಲ್ಲ ಸೊ ಅಮ್ಮ ಬೇಕೇ ಬೇಕು, ಎತ್ಕೊಳ್ಬೇಕು, ಲಾಲಿ ಆಡಬೇಕು, ಇದೇ ಅಭ್ಯಾಸ ಆಗ್ಬಿಡುತ್ತೆ. ನನ್ನ ಮಗಳಿಗಂತೂ ಇದೇ ಅಭ್ಯಾಸ ಆಗೋಗ್ಬಿಟ್ಟಿದೆ. 2 ತಿಂಗಳಷ್ಟರಲ್ಲೇ ಸಾಕಾಗೋಗಿದೆ ನನಗೆ, 2 ತಿಂಗಳಲ್ಲೇ ಕೈ ರೂಢಿ ಆಗ್ಬಿಟ್ಟು. ಸೊ ಹಾಗಾಗಿ ನಾನು ಹೇಳೋದೇನು ಅಂದರೆ, ಪ್ರತಿ ನ್ಯೂ ಮಾಮ್ಸ್ಗೂ ದಯವಿಟ್ಟು ಕೈ ರೂಢಿ ಮಾಡ್ಕೋಬೇಡಿ. ಮಲ್ಗೋದಕ್ಕೂ ಬಿಡಲ್ಲ, ಈವನ್ ವಾಶ್ರೂಮ್ಗೆ ಹೋಗೋದಕ್ಕೂ ಅವ್ರು ಬಿಡಲ್ಲ, ಹಂಗಾಗ್ಬಿಡುತ್ತೆ. ಸೊ ಹಾಗಾಗಿ ಪ್ಲೀಸ್ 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 ಕೈ ರೂಢಿ ಮಾಡ್ಕೋಬೇಡಿ, ಚೆನ್ನಾಗಿ ರೆಸ್ಟ್ ಮಾಡಿ.
ಚೋಟ ತಾಂಬ ನೋಡ್ತೀನಿ. ದೂರಿ ಜೋ ಜೋ ಮುದ್ದು ಅಮ್ಮ ಮುದ್ದು ಮುದ್ದು ಕಂದಮ್ಮ, ಜೋ ಜೋ ಕಂದ ಅಮ್ಮು ಜೋ ಜೋ ಲಾಲಿ ಜೋ ಜೋ ಸುವ್ವ ಲಾಲಿ. ನೀರು ಜಾಸ್ತಿ ಆಯ್ತಾ? ದೂರ್ ದೂರಿ ದೂರ್ ದೂರಿ ದೂರ್ ದೂರಿ ದೂರಿ ಕಂದಮ್ಮ, ಜೋ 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 ಕಂದಮ್ಮ, ಮುದ್ದು ಕಂದಮ್ಮ, ಮಲಗೋ ಕಂದಮ್ಮ, ಅಮ್ಮು ಜೋ ಜೋ ಲಾಲಿ ಜೋ ಜೋ ಸುವ್ವ ಲಾಲಿ ದೂರಿ ದೂರಿ. ಚೂರು ಒಂದು 2 ನಿಮಿಷ ಆಗಲಿ ಬಸಿವಂತೆ. ಶಣ್ಣು ಶಣ್ಣು ಬಂಗಾರಿ.
Harshitha, Harshitha, ಎದ್ದೋಳ ಪುಟ್ಟಿ.
ಯಾವಾಗ ಬಂದಮ್ಮ?
ಆಗಲೇ ಬಂದಿದ್ದಾಯಿತು, ಫ್ರೆಶ್ ಅಪ್ ಆಗಿದ್ದು ಆಯಿತು.
ನಂಗೆ ನಿದ್ದೆ ಸಾಕಾಗ್ತಿಲ್ಲ. ಒಂದು ಲೋಟ ಹಾಲು ಕೊಡು ಮಮ್ಮಿ.
ಸರಿನಪ್ಪ.
ಯಾಕೆ ಚುಟಿ ಇವತ್ತು ಪ್ರೋಗ್ರಾಮ್ ಕ್ಯಾನ್ಸಲ್ ಆಗಿದ್ದು?
ನನ್ನ ಫ್ರೆಂಡ್ ಒಬ್ಬರು ಹಾಸ್ಪಿಟಲ್ಗೆ ಹೋಗ್ಬೇಕಿತ್ತಂತೆ, ಅದಕ್ಕೆ ನಾಳೆ ಇಟ್ಕೊಂಡಿದ್ದೀವಿ.
ಹೌದಾ?
ಅಂದ್ಕೊಂಡಿದ್ದ ಬರೋ ಅಷ್ಟರೊಳಗೆಲ್ಲ ಮುಗಿಸಿರ್ತಾರೆ ಅಂತ.
ಅಂದ್ಕೊಂಡೆ ನಾನು ಇವತ್ತೆಲ್ಲ ಚೆನ್ನಾಗಿ ನಡೆದಿರುತ್ತೆ ಪ್ರೋಗ್ರಾಮು ಅಂತ.
ಇಲ್ಲ, ನಾಳೆ ನಾಳೆ ಇನ್ನೇನು ನಾಳೆ ಮಾರ್ನಿಂಗ್ ಕ್ಲಾಸ್ ಮುಗಿಸ್ಕೊ ಬರೋಷ್ಟ್ರೊಳಗೆ ನಿನಗೂ ಅಷ್ಟೇ ಆಗಿರುತ್ತೆ.
ನಾಳೆ ಕೊಡ್ತಾರೆ. ನಾಳೆ ಕೊಡ್ತಾರೆ.
ಇನ್ನು ಮನು ಕೂಡ ಬೇಗ ಬಂದ, ಕೆಲಸ ಎಲ್ಲ ಮುಗೀತು ಅಂತ. ಅದೇನೋ ಗೊತ್ತಿಲ್ಲ, ಪ್ರೆಗ್ನೆಂಟ್ ಆದಾಗಿಂದ ಸಂದೀಪ್ ಆಗಿರ್ಬೋದು, ಮಮ್ಮಿ ಆಗಿರ್ಬೋದು, ಮನು ಆಗಿರ್ಬೋದು, ಮೂರು ಜನ ಯಾವಾಗಲೂ ನನ್ನ ಕಣ್ಮುಂದೆನೇ ಇರಬೇಕು ಅಂತ ಅನ್ಸುತ್ತೆ. ಒಂದು ಸ್ವಲ್ಪ ಹೊತ್ತು ಆಚೆ ಹೋಗಿ ಬರ್ತೀನಿ ಅಂತ ಹೊರಟ್ರು ನನಗೊಂಥರ ಮೂಡ್ ಆಫ್ ಆಗಿಬಿಡುತ್ತೆ. ಯಾಕೆ ಅನ್ನೋದು ನನಗೆ ಗೊತ್ತಿಲ್ಲ. ಅಥವಾ ಈ ಟೈಮಲ್ಲಿ ನಾನು ಎಲ್ಲರೂ ಇನ್ನೂ ಜಾಸ್ತಿ ಹಚ್ಕೊಳ್ಳೋಕೆ ಶುರು ಮಾಡಿದ್ನ ಅಂತಲೂ ನನಗೆ ಗೊತ್ತಿಲ್ಲ. But end of the day ಫ್ಯಾಮಿಲಿನೇ ಅಲ್ವಾ. ಆ್ಯಂಡ್ ಮನುನ ನನ್ನ ತಮ್ಮನಾಗಿ ಪಡೆಯೋದಕ್ಕೆ ಸಿಕ್ಕಾಪಟ್ಟೆ ಪುಣ್ಯ ಮಾಡಿದ್ದೀನಿ. ಒಂಥರ ನನಗೆ ಎರಡನೇ ತಾಯಿ ಅಂತಲೂ ಹೇಳ್ಬೋದು. ನನ್ನನ್ನು ಎಷ್ಟು ಕೇರ್ ಮಾಡ್ತಾನೋ ಅದಕ್ಕಿಂತ ಡಬ್ಬಲ್ಲು ನನ್ನ ಮಗಳನ್ನ ಕೇರ್ ಮಾಡ್ತಾನೆ. ಬಹುಶಃ ಅವನಿಗೂ ನೆಕ್ಸ್ಟ್ ಹುಟ್ಟೋ ಮಕ್ಕಳನ್ನ ಅವನು ಅಷ್ಟು ಚೆನ್ನಾಗಿ ಕೇರ್ ಮಾಡ್ತಾನೋ ಇಲ್ವಾ ನನಗೆ ಗೊತ್ತಿಲ್ಲ, ಅಷ್ಟು ಸಖತ್ತಾಗಿ ಕೇರ್ ಮಾಡ್ತಾನೆ. ಆ್ಯಂಡ್ ನಮ್ಮ ಮನುಗೆ ಹಾಲು ಕುಡಿಬೇಕಾದ್ರೆ ಏನಾದರೂ ಸ್ನ್ಯಾಕ್ಸ್ ಇರಲೇಬೇಕಿಲ್ಲ, ಒಂದು ಬಿಸ್ಕೆಟ್ ಇರಬೇಕು, ಇಲ್ಲ ಬ್ರೆಡ್ ಇರಬೇಕು. ಖಾಲಿ ಹಾಲು ಅವ್ನು ಕುಡಿಯೋದೇ ಇಲ್ಲ. ಆ್ಯಂಡ್ ನೀವೆಲ್ಲರೂ ಕೇಳ್ತಾ ಇರೋದು ಮಗು ಫೇಸ್ ರಿವೀಲ್ ಮಾಡಿ ಅಂತ. ನಾನಂತೂ ತುದಿಗಾಲಲ್ಲಿ ನಿಂತಿದ್ದೀನಿ ನನ್ನ ಮಗಳನ್ನ ನಿಮ್ಮೆಲ್ರಿಗೂ ತೋರಿಸೋದಕ್ಕೆ. ನಿಮ್ಮೆಲ್ಲರೂ ಆಶೀರ್ವಾದ ತುಂಬ ಸ್ಟ್ರಾಂಗ್ ಆಗಿತ್ತು ಅನ್ಸುತ್ತೆ, ಅದಕ್ಕೆ ನೀವು ಹೇಳ್ದಾಗೆ ಹೆಣ್ಮಗುನೇ ನನಗೆ ಹುಟ್ಟಿದೆ. ಬಟ್ ಸಂದೀಪ್ ಹೇಳ್ತಿರೋದು ಇವಾಗಲೇ ಬೇಡ, ಒಂದು 3-4 ತಿಂಗಳು ಆಗಲಿ, ಆಮೇಲೆ ಆ ಫೋಟೋ ರಿವೀಲ್ ಮಾಡು ಅಂತ ಹೇಳ್ತಿದ್ದಾರೆ. ಬಟ್ I promise, ಸದ್ಯದಲ್ಲೇ ನಾನು ನನ್ನ ಮಗಳ ಫೋಟೋನ ನಿಮ್ಮೆಲ್ರಿಗೂ ತೋರಿಸ್ತೀನಿ. ನಿಮ್ಮೆಲ್ಲರೂ ಆಶೀರ್ವಾದ ನನ್ನ ಮಗಳ ಮೇಲೆ ಇರಬೇಕು ಅಂತ ಕೇಳ್ಕೊತೀನಿ.